ನಮಸ್ಕಾರ, DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಅಂಬೇಡ್ಕರ್ ಸೇನೆ ಅಲ್ಪಸಂಖ್ಯಾತರ ಘಟಕ ವತಿಯಿಂದ ಮುಕ್ಯಾಳ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಶಿವಪುರ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ಹೋಗಿ ನಾಲ್ಕು ವರ್ಷ ಆಯಿತು. ರಿಪೇರಿ ಆಗದ ಕಾರಣ ತಾಲೂಕು ಪಂಚಾಯತಿ ಕಾರ್ಯಾಲಯಕ್ಕೆ ಮನವಿ ಸಲ್ಲಿಸಲಾಯಿತು. ಮತ್ತು ದಲಿತ ಕೇರಿಯ ರಸ್ತೆಗೆ ಕೊಳಚೆ ನೀರು ಹರಿದು ಬರುತ್ತಿದ್ದು, ಈಗಾಗಲೇ ಸಾಕಷ್ಟು ಬಾರಿ ಗ್ರಾಮ ಪಂಚಾಯತಿ ಕಾರ್ಯಾಲಯಕ್ಕೆ ಅಲೆದಾಡುವ ಸಾಕಾಗಿ ಹೋಗಿದೆ. ಅದಕ್ಕಾಗಿ ಸಾ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ತಾವು ಕೂಡಲೇ ಸಮಸ್ಯೆ ಬಗೆಹರಿಸಬೇಕೆಂದು ತಮ್ಮಲ್ಲಿ ವಿನಂತಿಪೂರ್ವಕ ಕೇಳಿಕೊಳ್ಳುತ್ತೇವೆ.
ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಳಿಕೋಟೆ ಇವರಿಗೆ.
ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸೇನಾ ಜಿಲ್ಲಾ ಉಪಾಧ್ಯಕ್ಷರಾದ ಬಸ್ಸು ಮಾದರ್, ಅಲ್ಪಸಂಖ್ಯಾತ ಘಟಕ ಅಧ್ಯಕ್ಷರಾದ ಮೆಹಬೂಬ್ ಔಂಟಿ, ತಾಲೂಕು ಅಧ್ಯಕ್ಷರಾದ ಗೋಪಾಲ್ ಕಟ್ಟಿಮನಿ, ಗಡು ನಾಡು ಜೈಭೀಮ್ ವೇದಿಕೆಯ ಉಪಾಧ್ಯಕ್ಷರಾದ ಅಶೋಕ್ ಜಲವಾದಿ, ಕಾರ್ಮಿಕ ಘಟಕದ ಉಪಾಧ್ಯಕ್ಷರಾದ ಯಮನಪ್ಪ ನಾಯ್ಕೋಡಿ, ಸಿದ್ದಪ್ಪ ಪ್ಯಾಟಿ, ಪೀರ್ ಸಾಬ್ ದದಾಪ್, ಭೀಮಶಪ್ಪ ಬಡಿ ವಡಗೇರಿ, ಮಡು ಜಲವಾದಿ, ಶೇಖಪ್ಪ ಮಾದರ್, ಮಲ್ಲಪ್ಪ ಶಿರೋಳ್ ಹಲವಾರು ಪದಾಧಿಕಾರಿಗಳು ಭಾಗವಹಿಸಿದ್ದರು.
ವಿಷಯ: ಶಿವಪುರ ಗ್ರಾಮದ ಶುದ್ಧ ನೀರು ಕುಡಿ ಕುಡಿಯುವ ನೀರಿನ ದುರಸ್ತಿ ಮಾಡುವ ಕುರಿತು. ಮಾನ್ಯರೇ, ನಾವು ಅಂಬೇಡ್ಕರ್ ಸೇನೆಯ ತಾಲೂಕು ಸಮಿತಿ ಹಾಗೂ ಶಿವಪುರ ಗ್ರಾಮದ ಎಲ್ಲ ಗ್ರಾಮಸ್ಥರು ಕೇಳಿಕೊಳ್ಳುವ ವಿನಂತಿ ಏನೆಂದರೆ, ಶಿವಪುರ ಗ್ರಾಮದಲ್ಲಿ ಶುದ್ಧ ನೀರಿನ ಘಟಕ ದುರಸ್ತಿ ಮಾಡುವಂತ ಈಗಾಗಲೇ ಗ್ರಾಮ ಪಂಚಾಯತಿಯಲ್ಲಿ ಹಲವಾರು ಬಾರಿ ಮನವಿ ಸಲ್ಲಿಸಿದ್ದು, ಇಲ್ಲಿವರೆಗೂ ಇಲ್ಲಿವರೆಗೂ ಮನೆಗೆ ಮನವಿಗೆ ಸ್ಪಂದಿಸಿ ಯಾವುದೇ ಕ್ರಮ ಕೈಗೊಂಡಿಲ್ಲ.
ವರದಿ ಡಿಎಂಎಸ್ ವಾಯ್ಸ್, ತಾಳಿಕೋಟೆ.
ಶುದ್ಧ ನೀರಿನ ಘಟಕ ಕುಡಿಯುವ ನೀರಿನ ಕೇಳಿಕೊಳ್ಳುವ ರಿಪೇರಿ ಮಾಡುವ ಬರುತ್ತದೆ ಎಂದು ಹೇಳಿ ಹೋಗುತ್ತಾರೆ. ನಾಲ್ಕು ವರ್ಷದ ಹಿಂದೆ ರಿಪೇರಿ ಮಾಡಿರುವುದಿಲ್ಲ. ಆದ ಕಾರಣ ತಾವುಗಳು ಸೂಕ್ತ ಕ್ರಮಗಳು ಕೊಳ್ಳಬೇಕು. ಹಾಗೂ ಶಿವಪುರ ಗ್ರಾಮದ ಪ್ರಸಿದ್ಧ ಜಾತಿ ಕೇರಿಯಲ್ಲಿ ಸಿ ಸಿ ರಸ್ತೆ ಸರಿಯಾಗಿ ಆಗಿರುವುದಿಲ್ಲ, ಹಾಳಾಗಿರುತ್ತದೆ. ಆದ ಕಾರಣ ಊರು ಹೊರಗಡೆ ವಲಯದಲ್ಲಿ ಜನರು ಮೂತ್ರ ವಿಸರ್ಜನೆ ಮಾಡುತ್ತಿದ್ದು, ಜಾಗದಲ್ಲಿ ದಲಿತ ಕೇರಿಯಲ್ಲಿ ಇರುತ್ತದೆ. ಕುಡಿಯುವ ನೀರಿನ ಸುತ್ತಮುತ್ತಲೂ ಹೊಲಸು ನೀರು ಬಂದು ಜಮಾ ಆಗಿರುತ್ತದೆ. ಆದ ಕಾರಣ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಲವಾರು ಬಾರಿ ಮನವಿ ಸಲ್ಲಿಸಿದ್ದರೂ ಪ್ರಯೋಜನ ಆಗಿಲ್ಲ ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗೆ ಗಮನಕ್ಕೂ ಸಹ ತಂದಿರುತ್ತೇವೆ. ತಾವು ಯಾವುದೇ ಉತ್ತರ ನೀಡಿರು.
ಎಲ್ಲ ನೀರು ಬಂದು ಅಲ್ಲಿ ಮನೆ ಮುಂದೆ ನಿಂತು ಬಿಟ್ಟದ ರೀ. ಮುಂದೆ ಸಿ ಸಿ ರೋಡ್ ಮಾಡ್ಯಾರ. ಅದನ್ನ ಏನು ನಾವು ಹೇಳಿ ಸಿ ಸಿ ರೋಡ್ ಮಾಡೋದು ಕಂಡಕ್ಟರ್ ಹೇಳಿದ್ರೆ ಅದು ತೆಗ್ ಮಾಡಿ ತಗೋರಿ, ನೀರು ಹೋಗ್ತದಂದ್ರೆ ಅಲ್ಲೆಲ್ಲ ಏನು ಮಾಡ್ತೀವಿ ಅಂತಂದ್ರು.
ಅದನ್ನ ಪರಿಶೀಲನೆ ಮಾಡಕ್ಕೆ
ಹ್ಮ್.
ಈಗ ಅಲ್ಲಿ ಬಂದು ನಿಂತು ನಮ್ಮ ಮನೆ ಮುಂದೆ ನಿಂತೈತಿ ನೀರು. ನಮ್ಮ ಅಣ್ಣರ ಮನೆ ಐತೆ ಅಲ್ಲೇ. ಅಲ್ಲಿ ನೋಡಿದ್ರೆ ಅದೆಲ್ಲ ಭಾಳ ನಮ್ಗೆ ಅಸಹ್ಯ ಅನಿಸ್ತು.
ಅದು ನೀವು ಕುಡಿ ನೀರನ್ನು ಅಲ್ಲಿ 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 ನಳನೂ ಅಲ್ಲೇ ಕೊಟ್ಟಿದ್ದಾರೆ ಮೇಡಮ್.
ನಾನು ಅಲ್ಲೇ ಐತ್ರಿ ನೀರನ್ನು ಅಲ್ಲಿಗೆ ಬರ್ತಾವೆ.
ಓ, ಅಂದ್ರ ಅಲ್ಲಿ ನೀರ್ ಬಂದ್ ನಿಂತ್
ನೀರು ನೀರನ್ನು ಅಲ್ಲೇ ಅದ ಅಲ್ಲಿ.
ಹ್ಞೂ,
ಅಲ್ಲೇ ಜಮಾ
ಹಾ,
ಬಿಡ್ತದ, ಅದ ನೀರ ವಾಪಸ್.
ಅವು ಮಳೆ ನೀರು ಮತ್ತೆ
ಅದು ಮಳೆ ನೀರು ಬಂದು
ಅಂದ್ರೆ ಅಲ್ಲಿ ಮ್ಯಾಲಿ ಗಲೀಜು ನೀರು ಬಂದು
ಅಲ್ಲಿ ಸಂಡಾಸ್ ಹೋಗ್ತಾರೆ ಹೆಣ್ಮಕ್ಳು.
ಅಲ್ಲಿಗೆ ಬರ್ತದೆ.
ಒಟ್ಟು ಹರಿದು
ಹಾ ಹಾ.
ಇಲ್ಲಿಂದ ಹಿಡಿದು ಮ್ಯಾಲೆ ಹೋಗ್ತಾರೆ, ಅಲ್ಲಿಂದ ಅಲ್ಲಿಗೆ ಬಂದು ನಿಂದಿರ್ತಾವೆ.
ಗಟ್ರಿದು
ಅಲ್ಲಿಗೆ ಬರ್ತದೆ.
ಅಲ್ಲ, ಅದ ನೀರ ಚರಂಡಿಗ್ ಸೇರ್ಲಕ್ ಏನು ಇದು ಇಲ್ಲ.
ಇಲ್ಲ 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 ಮೇಡಮ್,
ಚರಂಡಿನೇ ಇಲ್ಲಲ್ರಿ ಅಲ್ಲಿ.
ಚರಂಡಿ ಮಾಡಿಲ್ರಿ.
ಚರಂಡಿನೇ ಇಲ್ಲ ಮೇಡಮ್.
ಚರಂಡಿ ಮಾಡೋರು ಸಿ ಸಿ ರೋಡ್ ಮಾಡ್ಯಾರ ಅವ್ರು.
ಚರಂಡಿ ಸಿ ಸಿ ರೋಡ್ ಆಗಿದೆ.
ಹಾ.
ಹೇಳಿದ್ರೆ ಬೆಲೆ ತೊಗೊಳಿಲ್ಲ ಅವ್ರ ಮಾತು ಯಾರು.
ಹ್ಮ್ ಹ್ಮ್ ಹ್ಮ್.
ಅದು ಚರಂಡಿ ಮಾಡೋ ಸಲುವಾಗಿ ಈಗ ಒಟ್ಟು ಬಂದು ಜಮಾ ಆಗ್ತದೆ.
ಪಂಚಾಯತಿಗೆ ಅವರು ಮಾತಾಡಿದ್ರ. ಈಗ ಮೊದಲು ನಮ್ಗೆ ಹಲವಾರು ಸಲ ಮನೆಗೆ ಕೊಟ್ಟು ಒಂದು ಹತ್ತು ಹದಿನೈದು ಲೀಟ್ರ್ಗಳು ಅದಾವ. ಇಲ್ಲಿ ಕೊಟ್ಟಿನಿ, ಅಲ್ಲಿ ಕೊಟ್ಟಿನಿ, ಬಿಜಾಪುರ ತನಕ ಹೋಗಿ ಕೊಟ್ಟು ಬಂದೀನಿ.
ಹ್ಮ್
ಕೊಟ್ಟು ಬಂದ್ರೆ ವಸ್ತು ಅದ ಅಲ್ಲಿ.
ಹ್ಮ್.
ಯಾರು ಕ್ರಮ ಏನಾದ್ರೂ ಯಾರು
ಕೆಲಸಗಳು ಹಂಗೆ ಐತಿ.
ನಾನು ಈ ಸದ್ಯ ಮೇಡಮ್ ಅವ್ರ ಜೊತೆ ಮಾತಾಡ್ತೀನಿ.
ಕ್ರಮ ತಗೊಂಡಿಲ್ಲ.
ಪ್ಲಸ್ ಇದು ಲೆಟ್ರ್ ನೀವು ಹೇಳಿರಿ, ನನ್ ನೆನಪಿಲ್ಲ.
ನಿಮಗೂ ಒಂದು ಸರಿ ಅಲ್ಲಿ ಮನೆ ಭೇಟಿ ಆದ್ರೆ ಹೇಳಿದ್ದೀನಿ ಅವ್ರು ಸರಿ. ಹ್ಞೂ
ಈಗೇನ್ ಲೆಟ್ರ್ ಕೊಟ್ಟಿರಲ್ಲ, ಇದಕ್ ನಾವು ಪ್ರತಿಯಾಗಿ ಲೆಟ್ರ್ ಮಾಡಿ ಹಾಕ್ತೇವು.
ಹ್ಞೂ ಹ್ಞೂ
ಪ್ಲಸ್ ಏನದ ಅವ್ರಿಗೆ ಈಗ ಮಾತಾಡ್ತೀನಿ ನಾನು.
ಅದು ಬಿ ಡಿ ಮೇಡಮ್ ಸರಿಯಾಗಿ ಮತ್ತೆ ಡ್ಯೂಟಿಗೂ ಬರ್ತಾ ಇಲ್ಲ ಅವರು. ಪಂಚಾಯತಿಗೆ ಬರ್ತಾರೆ ಹನ್ನೊಂದು ಗಂಟೆಗೆ, ಹನ್ನೆರಡು ಗಂಟೆಗೆ ಬರ್ತಾರೆ. ಒಳ್ಳೆ ಒಂದು ತಾಸು ಇರ್ತಾರೆ, ಹೋಗಿಬಿಡ್ತಾರೆ ರಿಟರ್ನ್. ಅದು ಯಾವಾಗ ಒಂದು ಫೋನ್ ರಿಸೀವ್ ಮಾಡಿದ್ರೆ, ಮೊನ್ನೆ ಒಂದು ಮನಿ ಬಿದ್ದಿತ್ತು, ಮನಿ ಸಲ ಫೋನ್ ಮಾಡ್ತೇನೆ, ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಯಾರ ಜನಸಾಮಾನ್ಯ ಬಂದು ಫೋನ್ ಎತ್ತಲ್ಲ, ರಿಸೀವ್ ಮಾಡೋದು ಏನಾರ ಆಗೈತೆ ಏನಿಲ್ಲ ತಿಳ್ಕೊಂಡು.
ಶಿವಪುರ ಹಾಂ, ಫೋನ್ ಎತ್ತಲ್ಲ ಯಾರು ಫೋನ್ ಎತ್ತ. ಬಗ ಅಚಾನಕ್ ಏನೋ ಒಂದು ಸಮಸ್ಯೆ ಆಗಿತ್ತಂತ, ಅದ್ರ ಸಲ ಮಿನಿಮಮ್ ಒಂದು ಒಂದು ಕಾಲ್ ರಿಸೀವ್ ಮಾಡ್ರೆ ಹೇಳ್ಬೇಕು, ಅದನ್ನೇ ಇಲ್ಲ ಮೇಡಮ್ ಅವರು.
ಎಷ್ಟು ಫೋನ್ ಅಂತೂ ರಿಸೀವ್
ಹಾಂ
ಸಮಾಧಾನಾರ ಹೇಳ್ಬೇಕು,
ಫಸ್ಟ್ ಕೆಲ್ಸ ಅದೇ,
ಮಾಡಲೇಬೇಕು. ಅದು ಹೇಳೋದ್ರಿಂದ
ಹಾಂ
ಪರಿಹಾರ ಮಾಡ್ಲಿಕ್ ಮಾಡಿಲ್ಲ,
ಫೋನ್ ರಿಸೀವ್ ಮಾಡ್ಲಿಕ್ಕೆ ತೀರಾ
ಹಾ.
ಹಾಂ
ಸಮಾಧಾನಾರ
ಸಮಸ್ಯೆ ಕ್ರಿಯೇಟ್ ಆಗ್ತದೆ.
ಹಾಂ
ಹೇಳ್ಬೇಕು ಅವ್ರು.
ಫಸ್ಟ್ ಕೆಲ್ಸನೇ ಅದೇ.
ಅದು ಅಲ್ರಿ, ನಾ ಯಾಕಂತ ಸಂಘಟನೆ ಇಲ್ರಿ, ಪಂಚಾಯತ್ ಅವ್ರು
ಫೋನ್ ರಿಸೀವ್ ಮಾಡ್ಬೇಕು.
ಹಾಂ
ನಾನು ಮೂರು ತಾಸು ಕೆಲಸ ಮೇಡಮ್ ಕೂಡ ಮಾತಾಡ್ಬೇಕು, ನಾ ಟೈಮಿಂಗ್ ಅದಾವ, ನಾನು ಮಾತಾಡ್ತೀನಿ.
ಈಗ ಕೆಲವೊಂದ್ಸಲ ಏನಾಗ್ತದ, ಮೀಟಿಂಗ್ನಾಗ ಅಲ್ಲಿ ಇಲ್ಲಿ ಇರ್ತಾರ್ರಿ, ಏನೋ ಗದ್ದಲ್ದಾಗ ಎತ್ತಿಲ್ಲ ಅಂತಂದ್ರುನು ನೆಕ್ಸ್ಟ್ ಮತ್ತೆ ರೆಸ್ಪಾನ್ಸ್
ಇರ್ಲಿ ಬಿಡ್ರಿ, ಇರ್ತಾವ್ರಿ.
ಹಾಂ
ನಾವು ಈಗ ಐದಾರು ತಿಂಗ್ಳಗಟ್ಲೆ ಭಾಳ ರೀ ಗ ಮುಖ್ಯ ನೀರು ಕೊಟ್ಬಿಟ್ರ, ಆ ನೀರ ಇದು ಕೊಟ್ಬಿಟ್ರ, ಅದು ಜಲ್ ಜೀವನ್ ಮಿಷನ್ ಮಾಡ್ರಲ್ರಿ, ಅದು ಕಲೆಕ್ಷನ್ ಕೊಟ್ಟು ಹೊಲಸು ನೀರು ಹೊಂಟಾವ್ರಿ ಅಲ್ಲಿ.
ಮಾಡ್ಬೇಕ ನಾ ಹೇಳ್ತೇನೆ ಮೇಡಮ್.
ಅವರು ಬರ್ತೀನಿ ಅಂದ್ರು ಇವತ್ತ, ಯಾಕ ಬಂದಿಲ್ಲ, ಬರ್ಬೋದು ಏನೋ ಒಂದಿವ್ಸ ಮಂದಿ ಅವರು ತಯಾರಾಗ್ಯಾರ. ಎಲ್ಲ ಒಟ್ಟು ನಾಲ್ಕು ಮುಖ್ಯ ಗ್ರಾಮ ಪಂಚಾಯತಿ ಅಷ್ಟು ಅವ್ಯವಸ್ಥೆ ಯಾವ ಪಂಚಾಯತಿ ಇಲ್ರಿ.
ಪಂಚಾಯತ್ ಒಳಗೂ ಇಲ್ಲ ಮೇಡಮ್.
ಎಲ್ಲ ನಾವ್ ಹೇಳ್ತೀವಿ, ನಾವು ಇಲ್ಲಿ ಹೊಸ ಇಲ್ಲಿ ಡೈಲಿ ಎಲ್ಲ ಎಲ್ಲ ಹಳ್ಳಿಯವ್ರು ಬರ್ತಾರ ಹೋಗ್ತಾರ ನಮ್ಮ ಕಡೆ. ನಾವು ಜಿಲ್ಲಾ ಉಪಾಧ್ಯಕ್ಷ ಇದೀವಿ ಅಂಬೇಡ್ಕರ್ ಸೇನೆದ್ದು, ಮತ್ತು ಎಲ್ಲರೂ ನಮ್ದು ಕಾಂಟ್ಯಾಕ್ಟ್ ಅದಾರ. ಯಾರು ಇಷ್ಟು ಎಲ್ಲ ಮತ್ತು ಬೇಜವಾಬ್ದಾರಿ ಭಾಳ ಐತಿ ಮುಖ್ಯ ಗ್ರಾಮ. ಯಾರು ಏನು ಮಾಡಿದ್ರು ಏನು ಕೇಳಲ್ಲ ಅನ್ನಂಗೆ ಆಗ್ತಾ ಅದಾರ, ಮನ್ಸಿಗೆ ಬಂದಂಗೆ ಅದಾರ
ಏನಿಲ್ರಿ, ಹಂಗಿಲ್ಲ ಮೇಡಮ್ ಅವ್ರಿಗೆ ನಾನು ಈಗ ಸದ್ಯ ಮಾತಾಡ್ತೀನಿ. ಪ್ಲಸ್ ಏನೈತಿ, ಇದನ್ನ ಇದಕ್ ನಾವು ಲೆಟ್ರು ಮಾಡಿ ಹಾಕ್ತೇವೆ.
ಬಟ್ ಏನ್ರ ಒಂದು ಒಂದು ಯಾವ್ದೋ ಒಂದು ಯೋಜನೆ ತೊಗೊಂಡೋದ್ರ ಮೇಡಮ್ ಅವ್ರ, ಈಗ ಒಂದು ಬಾತ್ರೂಮ್ ಯೋಜನೆ ತೊಗೊಂಡ್ರೆ ನಮ್ಮ ನಮ್ಮ ಹತ್ರ ಫಂಡ್ ಇಲ್ಲ.
ಅವು.